ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನಲ್ಲಿ, ಒಂದು ಬಲಿಷ್ಠ ಸಿಂಹವು ಘರ್ಜಿಸುತ್ತಾ, ತನ್ನನ್ನು ಎಲ್ಲಾ ಪ್ರಾಣಿಗಳ ರಾಜ ಎಂದು ಘೋಷಿಸಿಕೊಂಡಿತು. ಸಣ್ಣ ಪ್ರಾಣಿಗಳು ಅವನಿಗೆ ಹೆದರುತ್ತಿದ್ದವು ಮತ್ತು ದೊಡ್ಡ ಪ್ರಾಣಿಗಳು ಸಹ ಅವನ ಶಕ್ತಿಯನ್ನು ಗೌರವಿಸುತ್ತಿದ್ದವು. ಒಂದು ದಿನ, ಒಂದು ಬೃಹತ್ ಆನೆಯೊಂದು ಸಿಂಹದ ಹೆಮ್ಮೆಯನ್ನು ಕೇಳಿಸಿತು. ತನ್ನ ಶಕ್ತಿಯ ಬಗ್ಗೆ ಹೆಮ್ಮೆಪಟ್ಟ ಆನೆ ಜೋರಾಗಿ ತುತ್ತೂರಿ ಊದುತ್ತಾ, "ನೀನು ಏಕೆ ರಾಜನಾಗಬೇಕು? ನಾನು ಬಲಶಾಲಿ, ದೊಡ್ಡವನು ಮತ್ತು ಯಾವುದೇ ಪ್ರಾಣಿಯನ್ನು ಸೋಲಿಸಬಲ್ಲೆ" ಎಂದು ಹೇಳಿತು. ಸಿಂಹವು ಗುಡುಗಿತು, "ನಾನು ಅತ್ಯಂತ ಧೈರ್ಯಶಾಲಿ, ವೇಗಿ ಮತ್ತು ಅತ್ಯಂತ ಭಯಂಕರ. ಕಾಡು ನನ್ನದು." ಸಿಂಹವು ಬಿಟ್ಟುಕೊಡಲು ನಿರಾಕರಿಸಿ ಎದ್ದಿತು. ಆಗ, ಬೇಟೆಗಾರನೊಬ್ಬ ಮಾರಕ ಈಟಿಯನ್ನು ಹಿಡಿದು ಕಾಡಿಗೆ ಪ್ರವೇಶಿಸಿದನು. ಇದನ್ನು ನೋಡಿದ ಆನೆ ಮತ್ತು ಸಿಂಹ ತಮ್ಮ ಹೋರಾಟವನ್ನು ನಿಲ್ಲಿಸಿದವು. ಬೇಟೆಗಾರ ಹೊಡೆಯಲು ಸಿದ್ಧವಾಗಿದ್ದ ಜಿಂಕೆಯನ್ನು ಗುರಿಯಾಗಿಸಿಕೊಂಡನು. ಸಿಂಹವು ಮುಂದೆ ಹಾರಿ ಬೇಟೆಗಾರನನ್ನು ಭಯಭೀತಗೊಳಿಸಿ ಉಗ್ರ ಘರ್ಜನೆಯಿಂದ ಘರ್ಜಿಸಿತು, ಆದರೆ ಆನೆಯು ಮರವನ್ನು ಉರುಳಿಸಿ ಬೇಟೆಗಾರ ತಪ್ಪಿಸಿಕೊಳ್ಳುವುದನ್ನು ತಡೆಯಿತು. ಭಯಭೀತರಾದ ಬೇಟೆಗಾರ ಓಡಿಹೋದನು. ಪ್ರಾಣಿಗಳು ಹರ್ಷೋದ್ಗಾರ ಮಾಡಿದವು. ಸಿಂಹ ಮತ್ತು ಆನೆ ಪರಸ್ಪರ ನೋಡಿಕೊಂಡವು ಮತ್ತು ನಿಜವಾದ ನಾಯಕತ್ವ ಎಂದರೆ ಶಕ್ತಿ ಅಥವಾ ಭಯವಲ್ಲ, ಬದಲಾಗಿ ಇತರರನ್ನು ರಕ್ಷಿಸುವುದು ಎಂದು ಅರಿತುಕೊಂಡವು. ಆ ದಿನದಿಂದ, ಅವರು ಕಾಡಿನ ರಕ್ಷಕರು ಎಂಬ ಬಿರುದನ್ನು ಹಂಚಿಕೊಂಡು ಒಟ್ಟಿಗೆ ಆಳಿದರು.